ಹಾಯ್ ಎಲ್ರಿಗೂ ನಮಸ್ಕಾರ. Welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾನು ಒಂದು ಅರಿಶಿಣದ ಹಾಲು ತೋರಿಸ್ತಾ ಇದ್ದೀನಿ. ಇದನ್ನು ಇಂಗ್ಲೀಷಲ್ಲಿ Golden Milk ಅಂತಲೇ ಕರೀತಾರೆ. ಸೊ ಅರಿಶಿಣದ ಹಾಲು ಯಾವುದಕ್ಕೆಲ್ಲ ಆರೋಗ್ಯಕ್ಕೆ ಉಪಯೋಗಕರ, ನೀವು ಯಾವ ರೀತಿ ಸುಲಭವಾಗಿ ಬಳಸ್ಕೊಬೋದು, ಯಾವ ರೀತಿ ಮಾಡ್ಬೋದು ಅಂತ. ಹಾಗಾದರೆ ಬನ್ನಿ, ಈ ರೀತಿ ನೋಡಿ, ಸ್ಕಿನ್ ರ್ಯಾಷಸ್ ಆಗಿರ್ಬೋದು, ಸಡನ್ನಾಗಿ ನಾವು ಡಾಕ್ಟ್ರ್ ಹತ್ರ ಹೋಗಬೇಕು ಅಂತಿಲ್ಲ. ಫಸ್ಟು ನಾವು ಈ ರೀತಿ ಅರಿಶಿಣದ ಹಾಲನ್ನ ಮಾಡಿಕೊಂಡು ಕುಡಿದ್ರೆ ನಮ್ಮ ದೇಹದಲ್ಲಿರೋ ಬ್ಯಾಕ್ಟೀರಿಯಾನ ಕಡಿಮೆ ಮಾಡೋ ಸಾಧ್ಯತೆ, ಶಕ್ತಿ ಈ ಅರಿಶಿಣದ ಹಾಲಿಗಿದೆ. ಈ ರೀತಿ ಹಾಲನ್ನು ಚೆನ್ನಾಗಿ ಕಾಯಿಸ್ಕೊಂಡು ಕುದಿಸ್ಕೊಂಡು ನೀವು ಚೆನ್ನಾಗಿ ಕುದಿಸ್ಕೊಬೇಕು. ಯಾವುದೇ ರೀತಿ ಅರ್ಧಂಬರ್ಧ ಹಾಲು ಕಾಯಿಸ್ಕೊಳ್ಳೋದಾಗಲಿ ಅರ್ಜೆಂಟಾಗಲಿ ಮಾಡ್ಕೊಬಾರ್ದು. ಚೆನ್ನಾಗಿ ಹಾಲು ಕುದಿಸ್ಕೊಂಡು ಈ ರೀತಿ ಚೆನ್ನಾಗಿ ನೊರೆ ಬಂದು ಉಪ್ಪು ಬಂತು, ಮತ್ತೆ ಸ್ವಲ್ಪ ಸಿಮ್ ಹಾಕಿ ಸ್ವಲ್ಪ ನೀರು ಹಾಕಿ ಮತ್ತೆ ನೀವು ಅದನ್ನು ಚೆನ್ನಾಗಿ ಬಾಯ್ಲ್ ಮಾಡ್ಕೊಳ್ಳಿ. ಬಾಯ್ಲ್ ಮಾಡ್ಕೊಂಡೆಲ್ಲ ಆದಮೇಲೆ ಅದನ್ನು ಸ್ವಲ್ಪ ಹೊತ್ತು ಆಫ್ ಮಾಡಿ. ಯಾಕಂದರೆ ಹಾಲು ಚೆನ್ನಾಗಿ ಕಾದಿರಬೇಕು, ಮತ್ತು ಇನ್ನೂ ಒಂದ್ಸಲ ಕಾಯಿಸ್ಬೇಕಾಗತ್ತೆ ಹಾಲನ್ನ, ಅದಕ್ಕೋಸ್ಕರ. ಈಗ ನೋಡಿ, ಹಾಲು ತುಂಬ ಚೆನ್ನಾಗಿ ಕಾದಿದೆ. ಈ ಹಾಲು ಕುಡಿಯೋದ್ರಿಂದ ವೆಯ್ಟ್ ಲಾಸ್ ಕೂಡ ಆಗ್ಬೋದು. ಹಾಗೆಯೇ ನಿಮಗೆ ನೆಗಡಿ, ಶೀತ, ಕೆಮ್ಮು ಯಾವುದೇ ಒಂದು ರೀತಿಯ ಏನೇ ಇದ್ರೂ ಸಹ ಕಡಿಮೆ ಆಗುತ್ತೆ. ಡೈಲಿ ಉಪಯೋಗಿಸೋದ್ರ ಬದಲು ವಾರಕ್ಕೆ 2ರಿಂದ 3 ಬಾರಿ ಬಳಸಿದ್ರೆ ಒಳ್ಳೆಯದು. ಡೈಲಿ ಕುಡಿತೀವಿ ಅಂದರೂ ಸಹ ತೊಂದರೆ ಇಲ್ಲ, ಕುಡಿಬೋದು ಅದನ್ನು. ನಾನೀಗ ಇದಕ್ಕೆ ಒಂದು ಕಾಲು ಚಿಟಿಕೆಯ ಅಷ್ಟು, ಕಾಲು ಸ್ಪೂನಷ್ಟು ಒರಿಜಿನಲ್ ಅರ್ಶಿಣದ ಪುಡಿ ಹಾಕ್ಕೊಳ್ತಾ ಇರೋದಿದ್ದು. ಅರ್ಶಿಣದ ಹೂವನ್ನೇ ತೊಗೊಂಡೋಗಿ ಪುಡಿ ಮಾಡಿಸ್ಕೊಂಡು ತಂದಿರೋ ಅಂಥದ್ದು ಇದು ಮನೇಲಿ. ಸೊ ಈ ರೀತಿ ನೀಟಾಗಿ ಕಾದಿರೋ ಹಾಗೆ ಮಿಕ್ಸ್ ಮಾಡ್ಕೊಬೇಕು, ಗಂಟಿಲ್ದಿರೋ ರೀತಿಲಿ ಮಿಕ್ಸ್ ಮಾಡಿಕೊಂಡು ಅದನ್ನು ಇನ್ನೊಂದ್ಸಲ ಬಾಯ್ಲ್ ಮಾಡ್ಕೊಬೇಕಾಗತ್ತೆ. ಬೇಕು ಅಂದರೆ ನೀವು ಚಕ್ಕೆ ಪುಡಿ ಸಹ ಹಾಕೊಬೋದು, ಶುಂಠಿನೂ ಸಹ ಹಾಕೋಬೋದು, ಬೆಳ್ಳುಳ್ಳಿ. ನಾನಿಲ್ಲಿ ಮೆಣಸಿನ ಪುಡಿ ಮಾತ್ರ ಹಾಕ್ತಾಯಿದ್ದೀನಿ, ಯಾಕಂದರೆ ಸ್ವಲ್ಪ ಕೆಮ್ಮಿರೋದ್ರಿಂದ ಮತ್ತು ಅಲರ್ಜಿ ಇದ್ದಾಗ ಈ ರೀತಿ ಮೆಣಸು ಮತ್ತು ಅರ್ಶಿಣದ ಹಾಲು ಎರಡು ಸಾಕಾಗುತ್ತೆ. ಇಲ್ಲ ನೀವು ಹಾಕ್ಕೊಳ್ತೀನಿ, ನನಗೆ ಚಕ್ಕೆನೂ ಸಹ ಅಭ್ಯಾಸ ಇದೆ ಅನ್ನೋರು ಹಾಕೊಬೋದು. ಬೆಲ್ಲದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಆದಷ್ಟು ನಾವು ಯಾವುದಾದ್ರೂ ಆರೋಗ್ಯಕರ ಆಯುರ್ವೇದಿಕ್ ರೂಪದಲ್ಲಿ ತಗೊಳ್ತಾ ಇದ್ದರೆ ನಾವು ಬೆಲ್ಲ ಬಳಸೋದೇ ನಮಗೆ ತುಂಬಾ ಬೆನಿಫಿಟ್ ಸಿಗುತ್ತೆ. ನಿಮಗೆ ನೋಡ್ತಾ ಇದ್ದೀರಲ್ವ ಯಾವ ರೀತಿ ಅರ್ಶಿಣದ ಹಾಲನ್ನ ನಾವು ಮಾಡ್ಕೊತಾ ಇದ್ದೀವಿ ಅಂತ. It's very famous, ತುಂಬಾ ಅದು ಪ್ರಸಿದ್ಧ ಇದು. ಇದನ್ನು Golden Milk ಅಂತ ಸಹ ಕರೀತಾರೆ. ಇದೆಲ್ಲ ಆದ ನಂತರ ಈಗ ಹಾಲನ್ನ ಫಿಲ್ಟ್ರ್ ಮಾಡ್ಕೊಬೇಕು ನಾವು.
ಈ ರೀತಿ ಫಿಲ್ಟ್ರ್ ಮಾಡ್ಕೊಂಡಾದ್ಮೇಲೆ ನಾವು ಒಂದು ಲೋಟಕ್ಕೆ ಹಾಕಿ ಸರ್ವ್ ಮಾಡಿ ನಾವು ಮಲ್ಗೋ ಮುಂಚೆ ಕುಡಿದು ಮಲ್ಕೊಂಡ್ರೆ ನಿಮಗೆ ಬೆಳಗ್ಗೆ ಆಗೋಷ್ಟರಲ್ಲಿ ಅದರ ಡಿಫ್ರೆನ್ಸ್ ಅಂದರೆ ವ್ಯತ್ಯಾಸ ಕಂಡುಬರುತ್ತೆ. ನಿಮ್ಮ ಎಲ್ಲಾದರೂ ಅಲರ್ಜಿ ಇರ್ತಾಯಿದ್ರೆ ಅಥವಾ ಇಚ್ಚಿಂಗ್ ಆಗ್ತಾಯಿದ್ರೆ, ಕಡಿತಾ ಇದ್ದರೆ ದೇಹದಲ್ಲಿ, ಅದು ನಿಮ್ಮ ಒಳಗಿರೋ ಬ್ಯಾಕ್ಟೀರಿಯಾನ ಸಾಯಿಸುವಂಥ ಶಕ್ತಿ ಈ ಅರಿಶಿಣದಲ್ಲಿರುತ್ತೆ. ಹಾಗಾದರೆ ನೀವು ಒಮ್ಮೆ ಮಾಡಿಕೊಂಡು ಹೇಗಿತ್ತು ನಿಮ್ಗೆ ಅನುಭವ ಹೇಗಿತ್ತು? ನಾವು ಸಡನ್ನಾಗಿ ಪ್ರತಿಯೊಂದಕ್ಕೂ ಡಾಕ್ಟ್ರ್ ಹತ್ರ ಹೋಗೋ ಮೊದಲು ನಮ್ಮ ಮನೆಯಲ್ಲಂತೂ ಸಿಗುವಂತಹ ಮನೆ ಮದ್ದಲ್ಲೇ ಮಾಡಿಕೊಂಡು ನಾವು ಆರೋಗ್ಯನ ಕಾಪಾಡ್ಕೊಬೋದು. ಏನಂತೀರಾ? ಹಾಗಾದರೆ ಪ್ರಯತ್ನ ಪಟ್ಟು ಮಾಡಿ ನೋಡಿ. Thank you.